ಹರೇ ಶ್ರೀನಿವಾಸ, ಹೇಗಿದ್ದೀರಾ ಎಲ್ಲರೂ? ಇವತ್ತಿನ ಶ್ರೀಕೃಷ್ಣ ಮತ್ತು ಮುಖ್ಯ ಪ್ರಾಣದೇವರ ಅಲಂಕಾರನೆಲ್ಲ ನೋಡ್ಕೊಂಡು ಬನ್ನಿ. ನಾಳೆ ಪುರಂದರ ದಾಸರದ್ದು ಪುಣ್ಯತಿಥಿ, ಅಂದರೆ ಅವತ್ತು ನಾಳೆ ಆರಾಧನೆನ ಮಾಡ್ತಾರೆ. ನಿನ್ನ ಒಲುಮೆಯಿಂದ ಅಂತ ಹೇಳುವ ಒಂದು ದಾಸ ಪ್ರತಿಷ್ಠಾನ ಥರ ಇದೆ. ಅವರು ಈ ಪಾಜಕದಲ್ಲಿ ಪುರಂದರೋತ್ಸವ ಮಾಡ್ತಾ ಇದ್ದಾರೆ, ಮಧ್ವ ಪುರಂದರೋತ್ಸವ. ಅದರ ಫೋಟೋಸ್ ಎಲ್ಲ ಹಾಕಿದ್ದೀನಿ, ಇನ್ವಿಟೇಷನ್ ಕೂಡ ಹಾಕಿದ್ದೀನಿ. ಸ್ಕ್ರೀನ್ಶಾಟ್ ತೆಗೆದು ನೀವು ನೋಡ್ಕೋತಾ ಬನ್ನಿ. ನನ್ನ ಜೊತೆ ಬಂದವರೊಬ್ಬರು ನೋಡಿ, ನೀವು ಚಕ್ರಾಬ್ಜ ಮಂಡಲ ಹಾಕಿದ್ದನ್ನು ನೀವು ಕಾಣ್ಬೋದು. ಆನಂತರ ಅಲ್ಲಿ ಕೆಲವು ಕ್ಲಿಪ್ಪಿಂಗ್ಸನ್ನು ಹಾಕ್ತಿದ್ದೀನಿ. ಆನಂತರ ಮಧ್ವಾಚಾರ್ಯರು ಫಸ್ಟ್ ಅಕ್ಷರಾಭ್ಯಾಸ ಮಾಡಿದಂಥ ಜಾಗ ಇದು, ಅವರ ಮನೆಯಲ್ಲಿ ಅದು. ಅಲ್ಲಿ ಈಗ ದೇವಸ್ಥಾನ ಥರ ಮಾಡಿದ್ದಾರೆ ಅದನ್ನ, ಲಕ್ಷ್ಮೀನಾರಾಯಣ ಸನ್ನಿಧಾನ ಎಲ್ಲ ಇದೆ. ಇದು ಅವರ ಮನೆ ಎದುರು ಪೋರ್ಷನು ನೋಡಿ. ಈಗ ಇನ್ವಿಟೇಷನ್ ಹಾಕಿದ್ದೀನಿ, ನೀವು ಸ್ಕ್ರೀನ್ಶಾಟ್ ತೆಗೆದು ಆ ನಂತರ ಅಥವಾ ಪಾಸ್ ಮಾಡಿಕೊಂಡು ನೋಡಿ, ಅದನ್ನ ಮ್ಯಾಗ್ನಿಫೈ ಮಾಡಿಕೊಂಡು. ನಾ ಇವತ್ತು ನಾಳೆ ನಾಡಿದ್ದು ಭಾನುವಾರ, ಒಟ್ಟು ನಾಲ್ಕು ದಿವಸ ಇದೆ, ನೋಡ್ಬೋದು. ಇದು ಸಭಾ ಪ್ರೋಗ್ರಾಮ್, ಇದು ಕೆಲವು ಕ್ಲಿಪ್ಪಿಂಗ್ಸನ್ನೆಲ್ಲ ಹಾಕಿದ್ದೀನಿ, ಇದು ಲಂಚ್ ಅವರ್ಸಲ್ಲಿ. ಆನಂತರ sadvi madhva gurukula ಅಂತ ಪ ಇದು ಪಲಿಮಾರು ಮಠದವರು ನಡೆಸ್ತಿರುವಂಥದ್ದು, ರಥಬೀದಿಯಲ್ಲಿದೆ ಅದು. ಆ ಮಕ್ಕಳದ್ದು ಕೆಲವು ಪ್ರೋಗ್ರಾಮ್ಸ್ ಎಲ್ಲ ನೋಡ್ಕೊಂಡು ಬರೋಣ. ಆಮೇಲೆ ಪಲಿಮಾರು ಮಠದ ಪಲಿಮಾರು ಮಠ ಸಾರಿ ಕಾಣೀರು ಮಠದ ಸಂಸ್ಥಾನ ಪೂಜೆಯನ್ನು ನೋಡ್ಕೊಂಡು ಬರೋಣ. ಎಲ್ಲ ನೋಡ್ಕೊಂಬನ್ನಿ. ವಿಡಿಯೋ ಹೇಗಾಯಿತು ಅಂತ ಕಮೆಂಟ್ಸಲ್ಲಿ ಹೇಳಿ. ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ಸ್ ಮಾಡೋದನ್ನು ಮರಿಬೇಡಿ. ನೋಡಿ, ಈಗ ಪ್ರೋಗ್ರಾಮ್ ಸ್ಟಾರ್ಟ್ ಆಗುತ್ತೆ. ಕೆಲವು ಕ್ಲಿಪ್ಪಿಂಗ್ಸನ್ನು ಹಾಕಿದ್ದೀನಿ, ಆನಂತರ ಪ್ರೋಗ್ರಾಮ್ ಸ್ಟಾರ್ಟ್ ಆಗುತ್ತೆ. ಲೈವ್ ಕೂಡ ಬಂದಿದ್ದೆ ಪ್ರವಚನದಲ್ಲಿ. ಆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ ಕೂಡ ಕೊಟ್ಟಿದ್ದೀನಿ, ಅದನ್ನ ನೋಡಿಕೊಂಡು ಕ್ಲಿಕ್ ಮಾಡಿದರೆ ನಿಮಗೆ ಆ ಪ್ರವಚನಗಳೆಲ್ಲ ಬರ್ತವೆ. ಅಥವಾ ನಿನ್ನ ಒಲುಮೆಯಿಂದ ಪ್ರತಿಷ್ಠಾನ ಅಂತ ಹಾಕಿದರೂ ನಿಮಗೆ ಯೂಟ್ಯೂಬಲ್ಲಿ ಸರ್ಚ್ ಮಾಡಿದರೆ ಲೈವ್ ಇದೆ, ನೀವು ನೋಡ್ಬೋದು. ಇದು ಪಾಜಕ ಕ್ಷೇತ್ರ. ಮಧ್ವಾಚಾರ್ಯರು ಆ್ಯಕ್ಚುಲಿ ಅಮ್ಮ ಕರೆದಾಗ ಹಾರಿದಂತಹ ಜಾಗ. ಅಲ್ಲಿ ವಾದಿರಾಜರು ಮಧ್ವಾಚಾರ್ಯನ ಪ್ರತಿಮೆನ ಸ್ಥಾಪನೆ ಮಾಡಿದರು. ಈಗ ಕಾಣಿಯೂರು ಮಠದವರು ಅದನ್ನು ನೋಡ್ಕೋತಾ ಇದ್ದಾರೆ, ತುಂಬಾ ಇಂಪ್ರೂವ್ ಮಾಡಿದ್ದಾರೆ. ನನ್ನ ಜೊತೆಗೆ ಬಂದವರು ಚಕ್ರಾಬ್ಜ ಮಂಡಲ ಹಾಕ್ತಾಯಿದ್ರು ಅಂತ ಹೇಳಿದ್ನೆಲ್ಲ, ನೋಡ್ಬೋದು. ನಿಮಗೆ ಬೇಕಂದರೆ ಹೇಳಿ, ಚಕ್ರಾಬ್ಜ ಮಂಡಲ ಹಾಕೋದನ್ನು ನೀಟಾಗಿ ತೋರಿಸ್ತೀನಿ ನಾನು ನಾನು ಕಲ್ತಿದ್ದೀನಿ ಅದನ್ನ. ಇದು ಇಲ್ಲಿ ಕಾಣಿಯೂರು ಮಠದ ಪಟ್ಟದೇವರನ್ನು ನೋಡ್ಬೋದು. ಆನಂತರ ಪೂಜೆ ಕೂಡ ತೋರಿಸ್ತೀನಿ. ಆಮೇಲೆ ಪ್ರವಚನ ಲೈವ್ ಹಾಕಿದ್ದೀನಿ, ಅದನ್ನ ಲಿಂಕ್ ಮಾಡಿದರೆ ನಿಮಗೆ ಆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಆ ಪ್ರತಿಷ್ಠಾನದ್ದು ನಿಮಗೆ ಲಿಂಕು ಕೊಟ್ಟಿರ್ತೀನಿ, ನೋಡಿಕೊಂಡು ಬನ್ನಿ. ಗೊತ್ತಾಗದಿದ್ದರೆ ನಿನ್ನ ಒಲುಮೆಯಿಂದ ಪ್ರತಿಷ್ಠಾನ ಅಂತ ಹಾಕಿದಿ ಟೈಪ್ ಮಾಡಿದರೆ ಯೂಟ್ಯೂಬಲ್ಲಿ ಆ ಪ್ರವಚನಗಳೆಲ್ಲ ಸಿಗುತ್ತವೆ ನಿಮಗೆ, ನೋಡ್ಕೊಂಡು ಬರ್ಬೋದು. ಎರಡೆರಡು ಸಲ ಹೇಳಿದ್ದೀನಿ, ಕನ್ಫ್ಯೂಷನ್ ಆದರೆ ಕೂಡಲೇ ಮೆಸೇಜ್ ಮಾಡಿ ಹೇಳಿ, ಅಥವಾ ಯಾರ ಹತ್ರ ಆದರೂ ಕೇಳಿ ನೋಡಿ, ನಿಮಗೆ ಪ್ರವಚನಗಳೆಲ್ಲ ಬರ್ತವೆ. ಇದು ಮಧ್ವಾಚಾರ್ಯರದು ಗುಡಿ ಇರುವಂಥ ಜಾಗ ಅಲ್ಲಿ.
ಅಲ್ಲಿ ಹೋಮಗಳೆಲ್ಲ ಆಗ್ತಿರುವಂತಹ ಜಾಗ ಇದು. ತುಂಬ ಹೋಮ ಎಲ್ಲ ಇದೆ. ನಾಳೆ ದುರ್ಗಾ ಹೋಮ, ಸಂಜೆ ಭೂತರಾಜರ ಪೂಜೆ ಎಲ್ಲ ಇದೆ. ಅಲ್ಲಿ ಭೀಮನಕಟ್ಟೆ ಮಠದವರು ಮಾಡ್ತಾ ಇದ್ದಾರೆ. ಅಲ್ಲಿ ಭಕ್ತರೆಲ್ಲ ಬಂದವರು ಅವರ ಸ್ವಂತ ದೇವರುಗಳೆಲ್ಲ ಪೂಜೆ ಮಾಡೋದನ್ನು ನೀವು ಕಾಣಬಹುದು. ಎಷ್ಟು ಚೆನ್ನಾಗಿರುತ್ತಲ್ವ, ರಥಬೀದಿಯಲ್ಲೂ ಮಾಡ್ತಾರೆ ಅದೇ ಥರ. ಇನ್ನು ಪ್ರವಚನದ ಹತ್ರ ಬರೋಣ.
ಜಡಮತಿರಪಿ ಜಂತುರ್ಜಾಯತೆ ಪ್ರಾಜ್ಞಮೌಲಿಃ ಸಕಲವಚನ ಚೇತೋ ದೇವತಾ ಭಾರತೀ ಸಾ ಮಮ ವಚಸಿ ನಿಧತ್ತಾಂ ಸನ್ನಿಧಿಂ ಮಾನಸೇ ಚ.
Thank you, thank you for watching.
ನಮೋ ವಸ್ತಾತ್ವಿಕಾ ದೇವಾಃ ವಿಷ್ಣುಭಕ್ತಿಪರಾಯಣಾಃ ಧರ್ಮ ಮಾರ್ಗೇ ಪ್ರೇರಯಂತು ಭವಂತಃ ಸರ್ವ ಏವ ಹಿ. ಮೂಕೋಪಿ ಯತ್ಪ್ರಸಾದೇನ ಮುಕುಂದ ಶಯನಾಯತೆ. ರಾಜರಾಜಾಯತೆ ರಿಕ್ತೋ ರಾಘವೇಂದ್ರಂ ತಮಾಶ್ರಯೇ. ತಪಸ್ವಾಧ್ಯಾಯ ಶುಶ್ರೂಷ ಕೃಷ್ಣ ಪೂಜಾ.
ನೋಡಕ್ಕೆ ಚಂದ. ಹಾ ಅದೇ ಅದೇ.
ಬೇಕಾ ತಾಳ ಬೇಕಾ?
ನಿಮ್ಮ ಆಶೀರ್ವಾದ.
ಎರಡನೇ
ನೃತ್ಯ ರೂಪಕ ರೆಡಿ ಪರಿಕಲ್ಪನೆ. ನೃತ್ಯ ರೂಪಕ ಫಿಫ್ಟೀನ್ ಮಿನಿಟ್ಸ್. ಒಂದು ಮೂಜಿ ಮಿನಿಟ್ ಮುಗಿತು. ಮೂಜೆ ಸ್ವಲ್ಪ
ಏ ನಿನ್ನ ನಾಟಕ ಫಾಸ್ಟ್
ಪೂರ ಅಂತಾರೆ ಬದಲ ಐನ್ ಪ್ರೋಗ್ರಾಮ್ ಇತ್ತೆ ಎರಡನೇದು. ಹಾ, ನನ್ನ ಮೂಜಿ ಉಂಡು.
ಮನೆ ಮನೆ ನೃತ್ಯ ರೂಪಕ that is skit. But ಎರಡೂವರೆ ಮಿನಿಟ್ ಒಂಜಿ ಸಾಧನೆ ಮಾಡಿದ ಹೋಲ್ ಪಿಕ್ಚರ್.
ತಾತ್ಪರ್ಯ ಬ್ರಹ್ಮ ರುದ್ರ ದೇವೇಂದ್ರ ಸೂರ್ಯ ಯಮ ಧರ್ಮ ಚಂದ್ರರಾದಿ ಸುರರ ಗುಂಪು ಈ ಜಗದ ವಿಜಯವನ್ನು ತಿರುಗಿ ಎಟುಕದಂತ ಯಾವ ರಮೆಯ ಕಡೆಗಣ್ಣ ನೋಟದ ಸರದಿ ನಡೆಯುತ್ತಿಹುದೋ ಅಂಥವಳನು ತನ್ನ ನೋಟದಿಂದ ಕಾಪಿಡುವ ಹರಿಗೆ ನಮನ, ಕಾಪಿಡುವ ಹರಿಗೆ ನಮನ. ರಾಮ ಜಯ ರಾಮ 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 ಜಯ ರಾಮ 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 ರಾಮ.
ನಮ್ಗೆ ಹುಡ್ಕಕ್ಕಾಗಲ್ಲ, ಟೈಮ್ ಕೊಡೋದಿಲ್ಲ ಅವರು, ಮುಗಿಸ್ಬಿಡ್ತಾರೆ ಆಮೇಲೆ, ಆಯ್ತಾ? ಇಲ್ಲೇ ಇರ್ಬೇಕು. ಶಿಷ್ಯರು
ಈ ವಿಷಯದ ಜ್ಞಾನವನ್ನು ಯಾವ ಲಕ್ಷ್ಮೀ ದೇವಿಯ ಕಣ್ಣು ಸನ್ನೆಯನ್ನು ಆಶ್ರಯಿಸಿಕೊಂಡು ಹೊಂದುತ್ತದೆಯೋ ಅಂತಹ ಲಕ್ಷ್ಮೀ ದೇವಿ ತನ್ನ ಕಡೆಗಣ್ಣ ನೋಟದಿಂದ ಬಲವನ್ನು ತುಂಬುವಂತ ಗುಣಪೂರ್ಣನಾದ ನಾರಾಯಣನಿಗೆ ನಮೋ ನಮಃ ಎಂಬುದು ಈ ಪದ್ಯದ ತಾತ್ಪರ್ಯ.
ಹರಿವಂಶ ಎಲ್ಲೋದ? ಹರಿವಂಶ ಎಲ್ಲೋದ?
ನಗ್ಗ ಮುನಿ ಮುಖ ಕಮಲದಿ ಹೊರಹೊಮ್ಮೆದಂತ ಹಾಡು ಹಿರಿಯ ಅಟ್ಟವನು ತಾನು ತಿನ್ನೆ ಹರಿಹರಿಯರ ಭಕ್ತಿಯಿಂದ ಭಗವಂತನನ್ನು ನೆನೆದಿದ ಹಾಡುವವರು ಹರಿಯ ರಮೆಯ ಕೃಪೆಯಿಂದ ಪಡೆದಟ್ಟ ನೋಟದಿ ಎಲ್ಲ ನಡೆಯುತ್ತಿಹುದೋ
ಈ ಕಡೆ ಬಾ ಅಮ್ಮು, ಈ ಕಡೆ ಬಾ. ಮೆಲ್ಲ ಈ ಕಡೆ ಸೈಡ್.
ಅತ್ತವರದು ತದಗಲು ನೋಟದಿಂದ ಕಾಪಿಡುವ ಹರಿಗೆ ನಮನ, ಕಾಪಿಡುವ ಹರಿಗೆ ನಮನ. ರಾಮ ರಾಮ ಜಯ ರಾಮ ರಾಮ ಜಯ ರಾಮ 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 ಜಯ ರಾಮ ರಾಮ ಜಯ ರಾಮ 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 ರಾಮ.
ಇಪ್ಪಡಿ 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 ಇಪ್ಪಡಿ. ಅದು ನೂಲು ಹೋಯ್ತು ಅಂತಂದು ಸರಿ ಆಯ್ತಾ? ನೂಲು ಹೋಯ್ತು ಅಂತಂದು.
ಮಧ್ವಾಚಾರ್ಯರ ಕನ್ನಡ ಶ್ರೀಸ್ತುತಿಯ ಕನ್ನಡ ಅನುವಾದವೇ ಈ ಪದ್ಯ. ಧನ್ಯವಾದ.
ಜನಪ್ರಿಯ ಮುದ್ದು ಉಡುಪಿಯ ರಂಗನ ಜಯ ಮಂಗಲ ಮುನಿಜನ ಪ್ರಿಯ ಮುದ್ದು ಉಡುಪಿಯ ರಂಗನ. ದೇವಕೀ ಜಠರೋದಯ ಮುದಿ ಚಂದ್ರನ ಗುಣ ಸಾಂದ್ರನ. ದೇವಕೀ ಜಠರೋದಯ ಮುದಿ ಚಂದ್ರನ ಗುಣ ಸಾಂದ್ರನ.
ದೇವಕೀ ಜಠರೋದಯಾಂಬುಧಿ ಚಂದ್ರನ ಗುಣಸಾಂದ್ರನ. ಗೋವ್ರಜಕ್ಕೆ ಘನ ಯಮುನೆ ದಾಟಿ ಬಂದನ ಅಲಿನಿಂದನ. ಗೋವ್ರಜಕ್ಕೆ ಘನ ಯಮುನೆ ದಾಟಿ ಬಂದನ ಅಲಿನಿಂದನ. ನೆನೆವೆನನು ದಿನ ನೀಲ ನೀರದ ವರ್ಣನ ಗುಣರಂದನ. ನೆನೆವೆನನು ದಿನ ನೀಲ ನೀರದ ವರ್ಣನ ಗುಣರಂದನ. ಮಾವ ಕಳುಹಿದ ಮಾಯ ಶಟವಿಯ ಕೊಂದನ ಚಿದಂದನ. ಕಳುಹಿದ ಮಾಯ ಶಟವಿಯ ಕೊಂದನ ಚಿದಾನಂದನ. ದೇವರಿಪುದೈತೇಂದ್ರ ಶಕಟನ ಒದ್ದನ ಶ್ರುತಿ ಸಿದ್ಧನ. ದೇವರಿಪುದೈತೇಂದ್ರ ಶಕಟನ ಒದ್ದನ ಶ್ರುತಿ ಸಿದ್ಧನ. ನೆನೆವೆನನು ದಿನ ನೀಲ ನೀರದ ವರ್ಣನ ಗುಣರಂದನ. ನೆನೆವೆನನು ದಿನ ನೀಲ ನೀರದ ವರ್ಣನ ಗುಣರಂದನ. ಗೋಕುಲದ ಗೋಪಿಯರ ವಂಚಕ ಚೋರನ ಬಹುವೀರನ. ಗೋಕುಲದ ಗೋಪಿಯರ ವಂಚಕ ಚೋರನ ಬಹುವೀರನ. ಅನೇಕ ನಾರಿಯ ವಸನವನು ಕದ್ದೊಯ್ದನ ಸುರಕಾಯ್ದನ. ಅನೇಕ ನಾರಿಯ ವಸನವನು ಕದ್ದೊಯ್ದನ ಸುರಕಾಯ್ದನ. ನೆನೆವೆನನು ದಿನ ನೀಲ ನೀರದ ವರ್ಣನ ಗುಣರಂದನ. ನೆನೆವೆನನು ದಿನ ನೀಲ ವರ್ಣನ ಗುಣರಂದನ. ನಾಕಿಯಲಿ ಗರಿಧೇನು ವತ್ಸ ವಿಘಾತನ ವಿಖ್ಯಾತನ. ನಾಕಿಯಲಿ ಗರಿಧೇನು ವತ್ಸ ವಿಘಾತನ ವಿಖ್ಯಾತನ. ನಾಕಿಯಲಿ ಗರಿಧೇನು ವತ್ಸ ವಿಘಾತನ ವಿಖ್ಯಾತನ. ಕಾಕುಮತಿ ಕಾಳಿಂಗನ ಫಣ ತುಳಿದನ ಅವಗೊಲಿದನ. ಕಾಕುಮತಿ ಕಾಳಿಂಗನ ಫಣ ತುಳಿದನ ಅವಗೊಲಿದನ.
ಶೈಲವನು ಹರಿಶಯನ ಬೆರಳಲಿ ಕಾಂತನ ಬಲವಂತನ. ಶೈಲವನು ಹರಿಶಯನ ಬೆರಳಲಿ ಕಾಂತನ ಬಲವಂತನ. ಶೈಲವನು ಹರಿಶಯನ ಬೆರಳಲಿ ಕಾಂತನ ಬಲವಂತನ. ಸೋಳ ಸಾವಿರ ಬಾಲೆಯರ ಕರ ಪಿಡಿದನ ಸುದೆ ಕುಡಿದನ. ಸೋಳ ಸಾವಿರ ಬಾಲೆಯರ ಕರ ಪಿಡಿದನ ಸುದೆ ಕುಡಿದನ. ನೆನೆವೆನನು ದಿನ ನೀಲ ನೀರದ ವರ್ಣನ ಗುಣರಂಗನ. ನೆನೆವೆನನು ದಿನ ನೀಲ ನೀರದ ವರ್ಣನ ಗುಣರಂಗನ. ಬಾಲೆ ಭಾಮೆಯರೊಡನೆ ಜಲ ಕ್ರೀಡೆಗಿಳಿದನ ಅಲ್ಲಿ ನಲಿದನ. ಬಾಲೆ ಭಾಮೆಯರೊಡನೆ ಜಲ ಕ್ರೀಡೆಗಿಳಿದನ ಅಲ್ಲಿ ನಲಿದನ. ಬಾಲೆ ಭಾಮೆಯರೊಡನೆ ಜಲ ಕ್ರೀಡೆಗಿಳಿದನ ಅಲ್ಲಿ ನಲಿದನ. ಲೀಲೆಯಲಿ ಲಲನೆಯರಿಗಿಷ್ಟವ ಕೊಟ್ಟನ ಸಂತುಷ್ಟನ. ಲೀಲೆಯಲಿ ಲಲನೆಯರಿಗಿಷ್ಟವ ಕೊಟ್ಟನ ಸಂತುಷ್ಟನ. ನೆನೆವೆನನು ದಿನ ನೀಲ ನೀರದ ವರ್ಣನ ಗುಣರಂಗನ. ನೆನೆವೆನನು ದಿನ ನೀಲ ನೀರದ ವರ್ಣನ ಗುಣರಂಗನ. ಕ್ರೂರಬಕ ಕೇಶಿಗಳನ್ನೆಲ್ಲರ ಸೀಳ್ದನ ಸುರದಾಳ್ದನ. ಕ್ರೂರಬಕ ಕೇಶಿಗಳನ್ನೆಲ್ಲರ ಸೀಳ್ದನ ಸುರದಾಳ್ದನ. ಕ್ರೂರಬಕ ಕೇಶಿಗಳನ್ನೆಲ್ಲರ ಸೀಳ್ದನ ಸುರದಾಳ್ದನ. ಅಕ್ರೂರ ಕರೆಯಲು ಹರುಷದಿಂದಲಿ ಬಂದನ ಸುರವಂದ್ಯನ. ಅಕ್ರೂರ ಕರೆಯಲು ಹರುಷದಿಂದಲಿ ಬಂದನ ಸುರವಂದ್ಯನ. ನೆನೆವೆನನು ದಿನ ನೀಲ ನೀರದ ವರ್ಣನ ಗುಣರಂಗನ. ನೆನೆವೆನನು ದಿನ ನೀಲ ನೀರದ ವರ್ಣನ ಗುಣರಂಗನ. ನಾರಿಗೂ ಭುಜೆಗೆ ಭೂರಿ ಸಂತಸವಿತ್ತನ ಅತಿಶಕ್ತನ.
ಕುಬುಜೆಗೆ ಭೂರಿ ಸಂತಸವಿತ್ತನ ಅತಿಶಕ್ತನ. ನಾರಿ ಕುಬುಜೆಗೆ ಭೂರಿ ಸಂತಸವಿತ್ತನ ಅತಿಶಕ್ತನ. ಕಾರಣವನು ಕೆಡಹಿದ ಪ್ರತಿಮಲ್ಲನ ಅತಿ ಚೆಲ್ವನ. ವಾರಣವನು ಕೆಡಹಿದ ಪ್ರತಿಮಲ್ಲನ ಅತಿ ಚೆಲ್ವನ. ನೆನೆವೆನನು ದಿನ ನೀಲ ನೀಲನ ವರ್ಣನ ಗುಣರಂಗನ. ನೆನೆವೆನನು ದಿನ ನೀಲ ನೀಲನ ವರ್ಣನ ಗುಣರಂಗನ. ಸುಲಭದಿಂದಲೇ ಶಿವನ ಧನುವನು ಮುರಿದನ ನೆರೆ ಮೆರೆದನ. ಸುಲಭದಿಂದಲೇ ಶಿವನ ಧನುವನು ಮುರಿದನ ನೆರೆ ಮೆರೆದನ. ಮಲೆತ ಮಲ್ಲರ ಕೆಡಹಿ ರಂಗದಿ ನಿಂತನ ಜಯವಂತನ. ಮಲೆತ ಮಲ್ಲರ ಕೆಡಹಿ ರಂಗದಿ ನಿಂತನ ಜಯವಂತನ. ನೆನೆವೆನನು ದಿನ ನೀಲ ನೀರದ ವರ್ಣನ ಗುಣರಂಗನ. ನೆನೆವೆನನು ದಿನ ನೀಲ ನೀರದ ವರ್ಣನ ಗುಣರಂಗನ. ಖಳಕುಲಾಗ್ರಣಿ ಕಂಸನೆಂಬನ ಹೊಡೆದನ ಗುಣೆ ಕೆಡೆದನ. ಖಳಕುಲಾಗ್ರಣಿ ಕಂಸನೆಂಬನ ಹೊಡೆದನ ಗುಣೆ ಕೆಡೆದನ. ಖಳಕುಲಾಗ್ರಣಿ ಕಂಸನೆಂಬನ ಹೊಡೆದನ ಗುಣೆ ಕೆಡೆದನ. ಬಲದಿ ತಾಯಿ ತಂದೆಯರ ಬಂಧನ ಕಡಿದನ ಯಶ ಪಡೆದನ. ಬಲದಿ ತಾಯಿ ತಂದೆಯರ ಬಂಧನ ಕಡಿದನ ಯಶ ಪಡೆದನ. ನೆನೆವೆನನು ದಿನ ನೀಲ ನೀರದ ವರ್ಣನ ಗುಣರಂಗನ. ನೆನೆವೆನನು ದಿನ ನೀಲ ನೀರದ ವರ್ಣನ ಗುಣರಂಗನ. ಭುವನ ಪಟ್ಟವನುಗ್ರಸೇನಗೆ ಕೊಟ್ಟನ ಅತಿ ಶ್ರೇಷ್ಠನ. ಭುವನ ಪಟ್ಟವನುಗ್ರಸೇನಗೆ ಕೊಟ್ಟನ ಅತಿ ಶ್ರೇಷ್ಠನ. ಯುವತಿಯರಿಗುದ್ಧವನ ಕಳುಹಿದ ಜಾಣನ ಸುಪ್ರವೀಣನ. ಯುವತಿಯರಿಗುದ್ಧವನ ಕಳುಹಿದ ಜಾಣನ. ಗಳೆಲ್ಲವನರಿತನ ಸುಖಚರಿತನ. ವಿವಿಧ ವಿದ್ಯಾ ಕಲೆಗಳೆಲ್ಲವ ನರಿತನ ಶುಭಚರಿತನ ಜವನ ಶಿಕ್ಷಿಸಿ ದ್ವಿಜನ ಕಂದನ ತಂದನ ಆನಂದನ ಜವನ ಶಿಕ್ಷಿಸಿ ದ್ವಿಜನ ಕಂದನ ತಂದನ ಆನಂದನ ನೆನೆವೆನನು ದಿನ ನೀಲ ನೀರದ ಕರ್ಣನ ಗುಣರಂಗನ ನೆನೆವೆನನು ದಿನ ನೀಲ ನೀರದ ಕರ್ಣನ ಗುಣರಂಗನ. ಕುಮತಿ ಕಳಮಾಗಧನ ಯುದ್ಧದಿ ಗೆದ್ದನ ಅನವದ್ಯನ ಕುಮತಿ ಕಳಮಾಗಧನ ಯುದ್ಧದಿ ಗೆದ್ದನ ಅನವದ್ಯನ ದ್ಯುಮಣಿ ಸಮದ್ವಾರಕೆಯ ರಚಿಸಿದುದಾರನ ಗಂಭೀರನ ದ್ಯುಮಣಿ ಸಮದ್ವಾರಕೆಯ ರಚಿಸಿದುದಾರನ ಗಂಭೀರನ ನೆನೆವೆನನು ದಿನ ನೀಲ ನೀರದ ಕರ್ಣನ ಗುಣರಂಗನ ನೆನೆವೆನನು ದಿನ ನೀಲ ನೀರದ ಕರ್ಣನ ಗುಣರಂಗನ. ಸುಮತಿ ಮುಚುಕುಂದನೊತ್ತಯವನನ ಸುಟ್ಟನ ಅತಿದಿಟ್ಟನ ಸುಮತಿ ಮುಚುಕುಂದನೊತ್ತಯವನನ ಸುಟ್ಟನ ಅತಿ ದಿಟ್ಟನ ಸುಮತಿ ಮುಚುಕುಂದನೊತ್ತಯವನನ ಸುಟ್ಟನ ಅತಿ ದಿಟ್ಟನ ವಿಮಲ ಸುಚರಿತ್ರಾರ್ಧ ಮಹಿಷಿಯರಾಳ್ದನ ನೆರೆಬಾಳ್ದನ ವಿಮಲ ಸುಚರಿತ್ರಾರ್ಧ ಮಹಿಷಿಯರಾಳ್ದನ ನೆರೆಬಾಳ್ದನ ನೆನೆವೆನನು ದಿನ ನೀಲ ನೀರದ ಕರ್ಣನ ಗುಣರಂಗನ ನೆನೆವೆನನು ದಿನ ನೀಲ ನೀರದ ಕರ್ಣನ ಗುಣರಂಗನ.
ಸೀರೆ ಹೋಯ್ತಾ ಹುಡುಗಿದ್ದು.
ಪುರ ನರಕ ಮುಖ್ಯರನು ಚಕ್ರದಿ ಕರಿದನ ಕರಿವರದನ ಮುರ ನರಕ ಮುಖ್ಯರನು ಚಕ್ರದಿ ಕರಿದನ ಕರಿವರದನ ಸುರತರುವ ಸತಿಗಾಗಿ ತಂದ ಸಮರ್ಥನ ಜಗಕರ್ತನ ಸುರತರುವ ಸತಿಗಾಗಿ ತಂದ ಸಮರ್ಥನ ಜಗಕರ್ತನ ನೆನೆವೆನನು ದಿನ ನೀಲ ನೀರದ ಕರ್ಣನ ಗುಣರಂಗನ ನೆನೆವೆನನು ದಿನ ನೀಲ ನೀರದ ಕರ್ಣನ ಗುಣರಂಗನ. ಉರುಳ ಶಿಶುಪಾಲಾದಿ ದೈತ್ಯ ಸಂಹಾರನ ಬಹುಶೂರನ ದುರುಳ ಶಿಶುಪಾಲಾದಿ ದೈತ್ಯ ಸಂಹಾರನ ಬಹುಶೂರನ ದುರುಳ ಶಿಶುಪಾಲಾದಿ ದೈತ್ಯ ಸಂಹಾರನ ಬಹುಶೂರನ ಗುರುಳ ಲಯವಿತ್ತ ಪಾಂಡವ ಪ್ರಿಯನ ಗವಿಗೇಯನ ಗುರುಕುಲ ಕೆಲಯವಿತ್ತ ಪಾಂಡವಗಳು ಸಾರ ಕಥೆಯನ್ನು ಕೇಳ್ವರ ನೆರೆ ಬಾಳ್ವರ ಕಂತು ಪಿತ ಕಾರುಣ್ಯದಿಂದಲಿ ಪೊರೆವನು ಸುಖ ಕರೆವನು.